ಜಾಗತಿಕ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯತೆ ಹಾಗೂ ಅಸಮಾನತೆ ಎಂಬ ಪಿಡುಗು ಜ್ವಲಂತ ಸಮಸ್ಯೆಯಾಗಿ ಚಿಗುರು ಒಡೆಯುತ್ತಿರುವ ಈ ದಿನಮಾನಗಳಲ್ಲಿ ಒಂದಷ್ಟು ಬದಲಾವಣೆಯತ್ತ ಹಿರಿಯೂರು ನಗರಸಭೆ ಮುಂದಾಗಿರುವುದು ನಿಜಕ್ಕೂ ಅಚ್ಚರಿ ಮೂಡಿಸಿದೆ. ಗುರುವಾರ ಮಧ್ಯಾಹ್ನ ನಗರದ ವಾರ್ಡ್ ನಂಬರ್ ಹದಿನೆಂಟರಲ್ಲಿ ವಾಸವಾಗಿರುವ ಪೌರಕಾರ್ಮಿಕರಾದ ಶ್ರೀಮತಿ ಮಂಜಮ್ಮರವರ ನಿವಾಸದಲ್ಲಿ ಸಮಾನತೆ ಭೋಜನ ವ್ಯವಸ್ಥೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಬಾಲಕೃಷ್ಣರವರು, ಪೌರಾಯುಕ್ತರಾದ ಎ ವಾಸಿಂರವರು, ಉಪಾಧ್ಯಕ್ಷರಾದ ಶ್ರೀಮತಿ ಮಂಜುಳಾರವರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳಾದ ಎಂ ಡಿ ಸಣ್ಣಪ್ಪ, ಶ್ರೀಮತಿ ಮಮತಾ ಹಾಗೂ ಶ್ರೀಮತಿ ರತ್ನಮ್ಮ ಇವರುಗಳು ಕಾಲೋನಿಗೆ ಭೇಟಿ ನೀಡಿ ಭೋಜನ ಸವಿಯುವ ಮೂಲಕ ಜಾತ್ಯತೀತ ಸಮಾನತೆ ತೋರಿರುವುದು ಹಿರಿಯೂರು ಇತಿಹಾಸದಲ್ಲೇ ಇದೇ ಮೊದಲು ಎಂದರೂ ತಪ್ಪಾಗಲಾರದು. ನಗರದ ವಾಟರ್ ಟ್ಯಾಂಕ್ ರಸ್ತೆಯ ವಾಟರ್ ವರ್ಕ್ಸ್ ಬಳಿ ವಾಸವಿರುವ ಸುಮಾರು ಇಪ್ಪತ್ತು ಕುಟುಂಬಗಳಿಗೂ ಹೆಚ್ಚು ಪೌರಕಾರ್ಮಿಕರ ಕುಟುಂಬಗಳ ನಿವೇಶನಕ್ಕೆ ಸಂಬಂಧಿಸಿದಂತೆ ಬೇರೊಬ್ಬರು ನ್ಯಾಯಾಲಯದಲ್ಲಿ ತಕರಾರು ವ್ಯಾಜ್ಯ ಹೂಡಿರುವ ಬಗ್ಗೆ ಹಾಗೂ ವಸತಿ ರಹಿತ ಪೌರಕಾರ್ಮಿಕರಿಗೆ ಜಿ ಪ್ಲಸ್ ಟೂನಲ್ಲಿ ಮನೆಗಳನ್ನು ನೀಡುವ ಬಗ್ಗೆ ಸೇರಿದಂತೆ ನಿವೇಶನ ಹೊಂದಿರುವ ಪೌರಕಾರ್ಮಿಕರಿಗೆ ಗೃಹ ಭಾಗ್ಯ ಯೋಜನೆಯಲ್ಲಿ ಮನೆ ನಿರ್ಮಿಸಿಕೊಳ್ಳಲು ಏಳೂವರೆ ಲಕ್ಷ ರೂಗಳ ಸಹಾಯಧನ ಒದಗಿಸುವ ಬಗ್ಗೆ ಪೌರಾಯುಕ್ತರು ಹಾಗೂ ಅಧ್ಯಕ್ಷರು ಭರವಸೆ ನೀಡಿದ್ದಾರೆ. ಇದೇ ವೇಳೆ ನಗರಸಭೆ ಸಿಬ್ಬಂದಿಗಳಾದ ಕೆ ರಮೇಶ್, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಸುನೀಲ್, ಮಹಾಲಿಂಗರಾಜು, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಹನುಮಂತರಾಜು ಹಾಗೂ ಪೌರ ಕಾರ್ಮಿಕರಾದ ಸಿ ಶಿವಣ್ಣ, ಬಸವರಾಜ್, ಮಂಜುನಾಥ್, ಗಂಗಮ್ಮ, ಕದುರಪ್ಪ, ಜಯಣ್ಣ, ಅಂಜಿನಮ್ಮ, ಮುಕುಂದಪ್ಪ, ತಿಪ್ಪಯ್ಯ, ವೀರೇಂದ್ರ, ನರಸಿಂಹಮೂರ್ತಿ, ಲಕ್ಷ್ಮಣ, ಕೆಂಚಪ್ಪ, ಈರಣ್ಣ, ಬಿಎಚ್ ರವಿ, ಆರ್ಸಿ ಆನಂದ್, ವಸಂತ್, ನಾಗರಾಜ್, ರಮೇಶ್, ಶಿವಣ್ಣ ಉಪಸ್ಥಿತರಿದ್ದರು. ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.